ಪ್ರಿಯ ವೀಕ್ಷಕರೇ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅನ್ನೋ ಮಾತೊಂದಿದೆ. ಆದರೆ ಬಡವರಾದ ಮಾತ್ರಕ್ಕೆ ನಾವು ಎಲ್ಲವನ್ನೂ ಸಹಿಸಿಕೊಳ್ಳಬೇಕೇ? ಬದುಕೋ ಸಾಮಾನ್ಯ ಹಕ್ಕು ಕೂಡ ನಮಗೆ ಇಲ್ವಾ? ನಾವು ಜನ್ಮ ಪಡೆದ ಈ ಭೂಮಿಯಲ್ಲಿ ನಮ್ಮ ನೆಲೆಗಾಗಿ ತುಂಡು ಭೂಮಿ ಸಿಗಲ್ವಾ? ಹಾಗಂದ್ರೆ ಉಳ್ಳವರು ಅಂದ್ರೆ ಯಾರು? ಮುಖ್ಯವಾಗಿ ರಾಜಕಾರಣಿಗಳು, ಉದ್ಯಮಿಗಳು, ಸೆಲೆಬ್ರಿಟಿಗಳು ಬೇನಾಮಿ ಹೆಸರಲ್ಲಿ ಸಾವಿರಾರು ನೂರಾರು ಎಕರೆ ಆಸ್ತಿ ಮಾಡೋದಿಲ್ವೇ? ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಕುಟುಂಬದ ಅವರಿವರ ಹೆಸರಿನಲ್ಲಿ, ಮನೆಯ ನಾಯಿ ಬೆಕ್ಕಿನ ಹೆಸರಲ್ಲೂ ಸೈಟು ಮನೆಗಳನ್ನ ಮಾಡಿಕೊಂಡಿಲ್ವಾ? ಕೋಟಿಗಟ್ಟಲೆ ಜಾಗವನ್ನ ನಕಲಿ ದಾಖಲೆ ಸೃಷ್ಟಿಸಿ ನುಂಗಿ ಹಾಕಿಲ್ವಾ? ಅದೆಷ್ಟೋ ಈ ರೀತಿಯ ಘಟನೆಗಳು ನಮ್ಮ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ ಮಾತ್ರಕ್ಕೆ ಯಾರು ಏನ್ ಮಾಡಿದ್ರೂ ಸಹಿಸ್ಕೊಳ್ಬೇಕಾ? ನಮ್ಮ ಬದುಕು, ನಮ್ಮ ಜನ್ಮಕ್ಕೆ ಹಕ್ಕಿಲ್ವಾ? ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕು ಹೇಳಿ? ಪ್ರೇಕ್ಷಕರೇ, ನಾನು ಇಷ್ಟೆಲ್ಲ ಹೇಳಲಿಕ್ಕೆ, ದುಃಖ ಪಟ್ಕೊಳ್ಳಿಕ್ಕೆ ಕಾರಣ ಇದೆ. ಇದೇ ಹಿಂದಿನ ಸೋಮವಾರ RR ನಗರದ ಶಾಸಕ ಮುನಿರತ್ನ ಮತ್ತು ಅವರ ಬೆಂಬಲಿಗರು ಮಾಡಿದ ಒಂದು ಕೆಲಸ ಈಗ ರಾಜ್ಯಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಸಣ್ಣವರಿಂದ ಹಿಡಿದು ವೃದ್ಧರವರೆಗೂ ಮುನಿರತ್ನಗೆ ಛೀ ತೂ ಅಂತ ಶಾಪ ಹಾಕೋ ಮಟ್ಟಕ್ಕೆ ಈ ಸುದ್ದಿ ಬಂದು ನಿಂತಿದೆ. ಘಟನೆ ಏನಪ್ಪಾ ಅಂದ್ರೆ, RR ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಪೀಣ್ಯದ ಅಕ್ಕ ಮಹಾದೇವಿ ಲೇಔಟ್ನ ಸರ್ಕಾರಿ ಜಾಗದಲ್ಲಿ ಸುಮಾರು 10-15 ವರ್ಷಗಳಿಂದ 60ರಿಂದ 70 ಉತ್ತರ ಕರ್ನಾಟಕದ ಕೂಲಿ ಕಾರ್ಮಿಕರು ಅಲ್ಲಿ ತಾತ್ಕಾಲಿಕ ಶೆಡ್ ಹಾಕಿ ನಿವಾಸಿಸ್ತಿದ್ರು. ಇವರೆಲ್ಲ ದಿನನಿತ್ಯದ ಕೂಲಿ ಕಾರ್ಮಿಕರು. ಬೆಳಿಗ್ಗೆ ಎದ್ದು ದುಡಿಯೋದು, ಸಾಯಂಕಾಲ ಮತ್ತೆ ವಾಪಸ್. ಇದೇ ಇವರ ದಿನನಿತ್ಯದ ಪರಿಪಾಠ. ಪ್ರತಿ ಬಾರಿ ಚುನಾವಣೆಯಲ್ಲೂ ಇವರೆಲ್ಲ ಶಾಸಕ ಮುನಿರತ್ನ ಅವರಿಗೆ ಮತ ಹಾಕ್ತಿದ್ರಂತೆ. ಬಹುತೇಕರ ಬಳಿ ವೋಟರ್ ID ಕೂಡ ಇದೆ. ಆದರೆ ಸೋಮವಾರ ಬೆಳಿಗ್ಗೆ 11 ಗಂಟೆಯ ಸಂದರ್ಭದಲ್ಲಿ ಅಲ್ಲಿನ ಜನರು ಹೇಳುವ ಪ್ರಕಾರ ಶಾಸಕ ಮುನಿರತ್ನ ಮತ್ತು ಅವರ ಬೆಂಬಲಿಗರು ಒಮ್ಮೆಲೆ ದಾಳಿ ಮಾಡಿ ಅವರ ಮನೆ ಅಂದ್ರೆ ಶೆಡ್ಗಳನ್ನೆಲ್ಲ ನಾಶ ಮಾಡಿದ್ದಾರೆ. ಹೀಗಾಗಿ ಈಗ ಅಲ್ಲಿದ್ದ ಜನ ನೆಲ ಜಲ ಆಹಾರ ಇಲ್ಲದೆ ಅತಂತ್ರರಾಗಿದ್ದಾರೆ. ಮಹಿಳೆಯರು, ಮಕ್ಕಳು ಅದೆಷ್ಟೇ ಅಂಗಲಾಚಿದ್ರೂ ಸಹ ಶಾಸಕರು ಮಾತ್ರ ಕರುಣೆ ತೋರಿಸಿರ್ಲಿಲ್ವಂತೆ. ಕನಿಷ್ಠ ಮುನ್ಸೂಚನೆಯನ್ನು ನೀಡದೆ, ನೋಟಿಸು ನೀಡದೆ ಏಕಾಏಕಿ ಹೀಗೆ ಮನೆಗಳನ್ನ ಧ್ವಂಸ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋದು ಅಂತ ಜನ ತನ್ನ ಅಳನ್ನ ಹೇಳಿಕೊಳ್ತಿದ್ದಾರೆ. ಓದುವ ಮಕ್ಕಳು ತಮ್ಮ ಬುಕ್, ಬಟ್ಟೆ, ಬ್ಯಾಗ್ಗಳನ್ನು ಕಳೆದುಕೊಂಡು ಶಾಲೆಗೆ ಹೋಗಲಾರದ ಪರಿಸ್ಥಿತಿ ಬಂದಿದೆ. ಇವರ ಕಷ್ಟಕ್ಕೆ ಹೊರಗಿನ ಜನ ಕೆಲವೊಮ್ಮೆ ಬಂದು ಆಹಾರ, ನೀರು ಸಹಾಯ ಮಾಡ್ತಿದ್ದಾರಂತೆ. ಎಲೆಕ್ಷನ್ ಬಂದಾಗ ಕೈಕಾಲು ಹಿಡಿದು ವೋಟ್ ಹಾಕಿಸಿಕೊಳ್ಳುತ್ತಿದ್ದವ ಈಗ್ಯಾಕೆ ಹೀಗೆ ಮಾಡಿದ ಅನ್ನುವುದೇ ಎಲ್ಲರ ಪ್ರಶ್ನೆ. ಮಹಿಳೆಯರ ಬಳಿ ಅನುಚಿತವಾಗಿ ವರ್ತಿಸಿದ್ದಾರಂತೆ ಮುನಿರತ್ನ ಹಾಗೂ ಅವರ ಬೆಂಬಲಿಗರು. ಶೆಡ್ನಲ್ಲಿದ್ದ ಹಣ, ಒಡವೆ, ಪುಡಿಗಾಸು ಎಲ್ಲವನ್ನು ಕಳೆದುಕೊಂಡ ಜನರ ದುಃಖ ಹೇಳತೀರದಾಗಿದೆ. ಪುಟ್ಟ ಮಕ್ಕಳು, ಬುದ್ಧಿಮಾಂದ್ಯ, ದಿವ್ಯಾಂಗರು, ಹೀಗೆ ಅವರಿವರು ಪಡುವ ಪಾಡು ಹೇಳತೀರದಂತಾಗಿದೆ. ಈ ದೇಶದ ದುರಂತ ಅಂದ್ರೇನೆ ಹೀಗೆ. ಶಾಸಕರು, ಸಚಿವರು, ಸಂಸದರು, ಶಕ್ತಿ ಉಳ್ಳವರು ಮಾತ್ರ ನೂರಾರು ಎಕರೆ ಕೋಟಿ ಒಡೆಯರಾಗ್ಬೋದು. ಆದರೆ ಇದೇ ನೆಲದಲ್ಲಿ ಹುಟ್ಟಿ ದುಡಿದು ತಿನ್ನುವ ಬಡಪಾಯಿಗಳಿಗೆ ಮಾತ್ರ ತುಂಡು ಭೂಮಿ ಇಲ್ಲ. ಈಗಾಗಲೇ ಮಹಿಳೆಯೊಬ್ಬರು ಶಾಸಕ ಮುನಿರತ್ನ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಒಟ್ಟಾರೆ ಮುನಿರತ್ನಗೆ ಮಾತ್ರ ಶನಿಕಾಟ ತಪ್ಪಿದಂತಿಲ್ಲ. ಒಂದರ ಮೇಲೊಂದು ಅಪವಾದ ಸಮಸ್ಯೆಗಳು ಬರ್ತಾನೇ ಇವೆ. ಅದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಹಾರಾಯ. ಇನ್ನಾದ್ರೂ ಜನ ಸೋಷಿಯಲ್ ಮೀಡಿಯಾಗಳಿಂದ ಈ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಿ. ನಿಮ್ಮ ಫೋನು, ಇಂಟರ್ನೆಟ್ ಒಳ್ಳೆಯ ಕೆಲಸಕ್ಕೆ ಸದ್ಬಳಕೆಯಾಗಲಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ನಿರಂತರ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ bhavanabelagere YouTube channel ಹಾಗೂ ವಿಶಿಷ್ಟ ಸುದ್ದಿಗಳಿಗಾಗಿ ಹಾಯ್ ಬೆಂಗಳೂರು ವಾರಪತ್ರಿಕೆ. ಇದು ಪ್ರತಿ ವಾರದ ಅಚ್ಚರಿ. ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.